ಇವತ್ತು ನಾನು ಫ್ರೀಯಾಗಿ ಸೇಫ್ ಅಂಡ್ ಸೆಕ್ಯೂರಿಟಿಯಾಗಿ ಗೇಮ್ ಆಡಿ ಮನೆಯಲ್ಲಿ ಕುಳಿತುಕೊಂಡು ಯಾವುದೇ ಹಣ ಹಾಕದೆ ಗೇಮ್ ಆಡಿ ಮನೆಯಲ್ಲಿ ಕುಳಿತುಕೊಂಡು ಗೆಲ್ಲಬಹುದು ದಾದ ಎಲ್ಲರೂ ಆಡಬಹುದಾದ ಗೇಮಗಳನ್ನು ಹೇಳುತ್ತನೆ. ಇವುಗಳು ಗೂಗಲ್ ಮತ್ತು ಪ್ಲೇಸ್ಟೋರ್ನಲ್ಲಿ ಸಿಗುತ್ತವೆ. ಈಗ ನಾವು ಎಲ್ಲಾ ಕಡೆ ಫೋನ್ ಟಿವಿಗಳಲ್ಲಿ ನೋಡುತ್ತೇವೆ ಗೇಮ್ ಆಡಿ ಹಣಗಿಲ್ಲಿ ಅಂತ, ಆದರೆ ಅವು ಯಾವ ಸೇಫ್ ಅಲ್ಲ. ಈಗ ನಾನು ಹೇಳುತ್ತಿರುವ ತುಂಬಾ ಸೇಫ್. ಈ ಗೇಮಗಳನ್ನು ಹದಿನೆಂಟು ವರ್ಷದ ಕೆಳಗಿನ ಮಕ್ಕಳು ಸಹ ಆಡಬಹುದಾದ ಆಫ್ಗಳಾಗಿವೆ. ಇವು ಪ್ಲೇಸ್ಟೋರ್ನಲ್ಲಿ ಸಿಗುತ್ತವೆ. ನೀವು ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರಾದರೆ ಇಂತಹ ಗೇಮ್ಗಳಿಂದ ದೂರವಿರಿ. ಬ್ಯಾಟಿಂಗ್, ಗ್ಯಾಂಬಲಿಂಗ್, ಹಣ ಹಾಕಿ ಆಡುವ ಗೇಮ ಅವುಗಳು ಕಾನೂನು ಬಾಹಿರ ಮತ್ತು ಅವು ಸೇಫ್ ಅಲ್ಲ. ಅಂತಹ ಗೇಮಗಳನ್ನು ಆಡಬೇಡಿ. ನಾನು ಹೇಳುತ್ತಿರುಗಳು ಕಡಿಮೆ ಹಣ ಬಂದರೂ ಬಹಳ ಸಮಯ ಬೇಕಾಗಿಲ್ಲ, ಐದು ನಿಮಿಷ ಸಾಕು. ಹಾಗಾದ್ರೆ ಆ ಗೇಮಗಳು ಒಂದು ಗೂಗಲ್ ಓಪನ್ ರೋಆಡ್ಸ್ ಬಹಳ ದುಡ್ಡು ಬಂದಿರಬಹುದು, ಅದರ ಖರ್ಚಿಗೆ ಸಾಕಾಗುವಶ. ಉದಾಹರಣೆಗೆ ಒಂದು ಗೇಮ ಆಡಿದರೆ ಹತ್ತು ರೂಪಾಯಿ ಹಿಡಿದು ಐವತ್ತು ರೂಪಾಯಿ ಬರುತ್ತವೆ. ಇದು ಸೇಫ ಗೇಮ ಆಗಿದೆ. ಎರಡು ರೋಸ್ ಧಾನ್ ಹೇಗೆ ಆಡೋದು, ನ್ಯೂಸ್ ಓದು ತಾಸುಗಳನ್ನು ನೀಡುತ್ತಾರೆ. ಆ ಟಾಸ್ಕ್ಗಳಲ್ಲಿ ಗೆದ್ದರೆ ನಾವು ನೇರವಾಗಿ ನಮ್ಮ ಫೋನ್ ಇನ್ನಿತರ ಅಕೌಂಟ್ಗಳಿಗೆ ಬರುತ್ತದೆ. ಈ ಹಣವನ್ನು ಬೇಕಾದ ಸಮಯದಲ್ಲಿ ಬಳಸಿಕೊಳ್ಳಬಹುದು. ಗಮೀಟ್ ಕಂಟೆಂಟ್ ಭವಿಷ್ಯಕ್ಕೆ ಉತ್ತಮ ಆರ ಗೇಮ್ಗಳನ್ನು ಆಡುತ್ತಾ ವಿಡಿಯೋ ಮಾಡಿ ಆ ವಿಡಿಯೋಗಳನ್ನು ಯೂಟ್ಯೂಬ್ಗೆ ಹಾಕಿದರೆ ಅದು ತುಂಬಾ ಉಪಯುಕ್ತ, ಹಣ ಕೂಡ ಬರುತ್ತದೆ. ನಿಮಗೆ ಗೇಮ್ ಆಡಿದಾಗುವ ಆಗುತ್ತದೆ. ಇಂತಹ ಮಾರ್ಗ ಹಣ ಗಳಿಸಲು ಉತ್ತಮವಾಗಿದೆ. ಗೇಮ್ಗಳನ್ನು ನಾಡುತ್ತಾ ಹಣ ಗಳಿಸುವ ಮಾರ್ಗಗಳು ಯೂಟ್ಯೂಬ್ ವಿಡಿಯೋಸ್ ಮಾಡುವುದು, ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡುವುದು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ನಿಮಗೆ ಫ್ರೀ ಗೇಮಿಂಗ್ ಆಪ್ಸ್, ಅವು ಹೇಗೆ ಕೆಲಸ ಮಾಡುತ್ತವೆ ಮತ್ತು ಯಾವುದು ಸೇಫ್ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿದ್ದೇನೆ. ನೀವು ಈ ವಿಡಿಯೋ ನೋಡಿದ ನಂತರ ಯಾವುದೇ ಆಪ್ ಡೌನ್ಲೋಡ್ ಮಾಡುವ ಮೊದಲು ರಿವ್ಯೂ, ರೇಟಿಂಗ್ ಮತ್ತು ನಿಯಮಗಳನ್ನು ಓದೋದು. ಮುಂದಿನ ವಿಡಿಯೋದಲ್ಲಿ ನಾನು ಯಾವ ಗೇಮ್ಸ್ ನಿಜವಾಗಿಯೂ ಪೇಮೆಂಟ್ ಕೊಡುತ್ತವೆ, ಫ್ರಾಡ್ ಆಪ್ಸ್ ಗುರುತಿಸುವುದು ಹೇಗೆ ಅನ್ನೋದನ್ನ ವಿವರವಾಗಿ ಹೇಳ್ತೀನಿ. ಇಷ್ಟು.